ಅಂದರ ತಿರುಗಿ ತಿರುಗಿ
ಹೌದು.
ಬಂದ ಭವದಾಗ. ಬ್ಯಾಡ ಅಂದರ ತಿರುಗಿ ತಿರುಗಿ ಬಂದೇವ್ರಿ ಭವದಾಗ.
ಹೌದು.
ಬಂದ ಮ್ಯಾಲೆ ಹಿಡಿಯಬೇಕು ಮರೆಯದಂತ ಜಾಗ. ಬಂದ ಮ್ಯಾಲೆ ಹಿಡಿಯಬೇಕು ಮರೆಯದಂತ ಜಾಗ.
ತಿರುಗಿ ತಿರುಗಿ ಬಂದ ಭವದಾಗ, ಬ್ಯಾಡಂದರ ತಿರುಗಿ ತಿರುಗಿ ಬಂದ ಭವದಾಗ, ಬಂದ ಮ್ಯಾಲೆ ಉಳಿಯಬೇಕು ಮರೆಯದಂತ ಜಾಗ. ಬಂದ ಮ್ಯಾಲೆ ಉಳಿಯಬೇಕು ಮರೆಯದಂತ ಜಾಗ.
ಏ ಭಕ್ತಿಯಂದರ ಭಕ್ತಿಯಂದರ ಬಾಳಬೇಕು ದಕ್ಕುದಿಲ್ಲ ನರರೀಗ. ಎಷ್ಟೋ ಮಂದಿ ನೀಗಲಾರದು ಹೋಗ್ಯಾರ ಗಳಿಗ್ಯಾಗ. ಏ ಭಕ್ತಿಯಂದರ
ಹೌದಾ?
ಭಕ್ತಿಯಂದರ ಬಾಳಬೇಕು ದಕ್ಕುದಿಲ್ಲ ನರರೀಗ. ಎಷ್ಟೋ ಮಂದಿ ನೀಗಲಾರದ ಹೋಗ್ಯಾರ ಗಳಿಗ್ಯಾಗ. ಏ ಪ್ರಪಂಚ ಮಾಡಿ ಪರಮಾರ್ಥ ಗೆದ್ದ ಹೋದವರೀಗ.
ಪ್ರಪಂಚ ಮಾಡಿ ಪಾರಮಾರ್ಥ ಗೆದ್ದ ಹೋದವರೀಗ.
ಏ ಪ್ರಪಂಚ ಮಾಡಿ
ಮಾಡಿ ಪಾರಮಾರ್ಥ ಗೆದ್ದ ಹೋದವರೀಗ.
ಆಹಾ ಸಂದಿಗೊಮ್ಮೆ ಕರಿತೇವು ಜಪಿಸುತ್ತ ಮನದಾಗ, ಸಂದಿಗೊಮ್ಮೆ ಕರೆಯತ್ತೇವು ಜಪಿಸುತ್ತ ಮನದಾಗ.
ಬ್ಯಾಡಂದರ ತಿರುಗಿ ತಿರುಗಿ ಬಂದ
ಲಾ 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 ಲಾ.
ಬ್ಯಾಡಂದರ ತಿರುಗಿ ತಿರುಗಿ ಬಂದ ಬವಾದಾಗ, ಬಂದ ಮ್ಯಾಲೆ ಉಳಿಯಬೇಕು ಮರೆಯದಂತ ಜಾಗ, ಬಂದ ಮ್ಯಾಲೆ ಉಳಿಯಬೇಕು ಮರೆಯದಂತ ಜಾಗ.
ಏ ಮಾಳಿಂಗರಾಯ ಭಕ್ತಿ ಮಾಡಿ ಬೆಳದನ ಭವದಾಗ, ಎಷ್ಟು ಕಾಡಿದ್ರ ಕರುಣೆ ಇಲ್ರಿ ಬೀರನ ದೇವರಿಗ. ಏ ಹೂವ ಶೀತಳ ಸಾಕ ಮಾಡಪ್ಪ ಹುಲಿ ಹಾಲ ಬೇಕು ನನಗ.
ಹೂವ ಸಾಕು ಮಳಪ್ಪ ಹುಲಿ ಹಾಲ ಬೇಕು ನನಗ.
ಯಪ್ಪ ಹೂವ ಶೀತಳ ಸಾಕ ಮಾಡಪ್ಪ ಹುಲಿ ಹಾಲ ಬೇಕು ನನಗ. ಹಾಲ ಉಣಸಿ ಆಹಾ ಹಾಲ ಉಣಸಿ ಹುಲ್ಜಂತಿ ಕೋನ ಉಳಶರ ಜಗದಾಗ. ಹಾಲ ಉಣಸಿ ಹುಲ್ಜಂತಿ ಕೂನ ಉಳಶರ ಜಗದಾಗ.
ಏ ಬ್ಯಾಡಂದರ ತಿರುಗಿ ತಿರುಗಿ ಬಂದ ಬವಾದಾಗ, ಬ್ಯಾಡಂದರ ತಿರುಗಿ ತಿರುಗಿ ಬಂದ ಬವಾದಾಗ, ಬಂದ ಮ್ಯಾಲೆ ಉಳಿಯಬೇಕು ಮರೆಯದಂತ ಜಾಗ, ಬಂದ ಮ್ಯಾಲೆ ಉಳಿಯಬೇಕು ಮರೆಯದಂತ ಜಾಗ.
ಏ ಮಾಳಿಂಗರಾಯ ಮಾಳಿಂಗರಾಯ ಭಕ್ತಿ ಮಾಡಿ ಬೆಳಧನ ಭವದಾಗ, ಎಷ್ಟು ಕಾಡಿದ್ರ ಕರುಣೆ ಇಲ್ರಿ ಬೀರನ ದೇವರಿಗ. ಏ ಹೂವ ಶೀತಳ ಸಾಕು ಮಾಡಪ್ಪ ಹುಲಿ ಹಾಲ ಬೇಕು ನನಗ.
ಹೂವ ಸಾಕು ಮಳಪ್ಪ ಹುಲಿ ಹಾಲ ಬೇಕು ನನಗ.
ಏ ಹೂವ ಶೀತಳ ಸಾಕು ಮಾಡಪ್ಪ ಹುಲಿ ಹಾಲ
ಬೇಕು ನನಗ.
ಹಾಲ ಉಣಿಸಿ ಯಪ್ಪ ಹಾಲ ಉಣಿಸಿ ಹುಲ್ಜಂತಿ ಕೋನ ಉಳಶನ ಜಗದಾಗ. ಹಾಲ ಉಣಸಿ ಹುಲ್ಜಂತಿ ಕೋನ ಉಳಶನ ಜಗದಾಗ.
ಏ ಬ್ಯಾಡಂದರ ತಿರುಗಿ ತಿರುಗಿ ಬಂದ ಬವಾದಾಗ, ಬ್ಯಾಡಂದರ ತಿರುಗಿ ತಿರುಗಿ ಬಂದ ಬವಾದಾಗ, ಬಂದ ಮ್ಯಾಲೆ ಉಳಿಯಬೇಕು ಮರೆಯದಂತ ಜಾಗ, ಬಂದ ಮ್ಯಾಲೆ ಉಳಿಯಬೇಕು ಮರೆಯದಂತ ಜಾಗ.
ಶಿವ. ಸಾಂಬ ಶಿವ ಅಂದ್ರೆ ಯಾರು?
ಶಿವ ಶಿವ.
ಏಯ್, ಇವ ಏನು ಇದು ಆಧ್ಯಾತ್ಮದ ಕ್ಯಾಲಿ ಅದು ಸಾವ್ಕಾರ.
ಹಾ, ಸಾಂಬ ಶಿವ ಅಂದ್ರೆ ಯಾರಪ್ಪ?
ಸಾಂಬ ಶಿವ ಅಂದ್ರೆ ಏನು?
ಏನು?
ಆ ಸಾಂಬ ಶಿವ ಹ್ಯಾಂಗ ಸಾತ ಕೊಡ್ತಾನ ಇದ್ರೊಳಗೆ ತಿಳಿತದ.
ಹೌದಪ್ಪ, ಹೌದು.
ಸಾಂಬ ಶಿವ ಸಾತ ಕೊಟ್ಟು ಹರ್ಷಾಗಿ ಮನದಾಗ ಏನ ಬೇಡತಿ ಬೇಡ ಮಾಳಪ್ಪ ಕೊಡತೀನಿ ಕ್ಷಣದಾಗ. ಗಿಡಗಿಡ ತಕ್ಕಿನ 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 ತ
ತಕ್ಕ ದಿನ ತಕ್ಕ
ಸಾಂಬ ಶಿವ ಶಾತ ಕೊಟ್ಟು ಹರ್ಷಾಗಿ ಮನದಾಗ ಏನ ಬೇಡತಿ ಬೇಡ ಮಾಳಪ್ಪ ಕೊಡತೀನಿ.
ಕ್ಷಣದಾಗ.
ಅಷ್ಟು ಐಶ್ವರ್ಯ ಸಿರಿಯ ಸಂಪತ್ತ ಬ್ಯಾಡ ತಂದೆ ನನಗ.
ಅಷ್ಟು ವರ್ಷರ ಸಿರಿ ಸಂಪತ್ತು ಬ್ಯಾಡ ತಂದೆ ನನಗ.
ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಬ್ಯಾಡ ತಂದೆ ನನಗ. ವರ್ಷಕ್ಕೊಮ್ಮೆ ಆಹಾ ವರ್ಷಕ್ಕೊಮ್ಮೆ ಸುತ್ತಿ ಹೋಗೋ ಮುಂಡ ಸಯರಿ ನನಗ.
ಒಡಿ
ವರ್ಷಕ್ಕೊಮ್ಮೆ ಸುತ್ತಿ ಹೋಗೋ ಮುಂಡ ಸಯರಿ ನನಗ.
ಬ್ಯಾಡ ಅಂದರ ತಿರುಗಿ ತಿರುಗಿ ಬಂದ ಭವದಾಗ, ಬ್ಯಾಡ ಅಂದರ ತಿರುಗಿ ತಿರುಗಿ ಬಂದ ಭವದಾಗ, ಬಂದ ಮ್ಯಾಲೆ ಉಳಿಯಬೇಕು ಮರೆಯದಂತ ಜಾಗ, ಬಂದ ಮ್ಯಾಲೆ ಉಳಿಯಬೇಕು ಮರೆಯದಂತ ಜಾಗ.
ಮತ್ತೆ ಹುಟ್ಟಿ ಮತ್ತೆ ಹುಟ್ಟಿ ಬರಲ ಜನ್ಮ ಮನುಷ್ಯನ ರೂಪದಾಗ. ಇರುವ ತನಕ ಒಳ್ಳೆಯವರಾಗ್ರಿ ನಾಲ್ಕು ಮಂದಿ ಬಾಯಾಗ.
ಹೌದು ಹುಲಿ.
ಏ ಮತ್ತೆ ಹುಟ್ಟಿ ಬರಲ ಜನ್ಮ ಮನುಷ್ಯನ ರೂಪದಾಗ. ಇರುವ ತನಕ ಒಳ್ಳೆಯವರಾಗ್ರಿ ನಾಲ್ಕು ಮಂದಿ ಬಾಯಾಗ. ಏ ನೌಕ ಮಾಡಿ ತಿರುಗಬ್ಯಾಡ್ರಿ ದೊಡ್ಡರು ಎದುರೀಗ.
ನೌಕ ಮಾಡಿ ತಿರುಗಬ್ಯಾಡ್ರಿ ಹಿರಿಯರ ಎದುರಿಗೆ,
ಎದಿ ಉಬರ್ಸಿ ತಿರುಗಬ್ಯಾಡ್ರಿ ಹಿರಿಯರ ಎದರೀಗ. ತಿಳಿದು ತಿಳಿದು ನೀ ತಿಳಿದು ತಿಳಿದು ಹಾ ಹಾ ತಿಳಿದು ತಿಳಿದು ಮುಳ್ಳ ತುಳಿದು ಭರತದ ಅರವೀಗ.
ಒಡಿ ಹೋಯ್
ತಿಳಿದು ತಿಳಿದು ಮುಳ್ಳ ತುಳಿದು ಭರತರ ಅರವೀಗ.
ಬ್ಯಾಡ ಅಂದರ ತಿರುಗಿ ತಿರುಗಿ ಬಂದ ಭವದಾಗ, ಬ್ಯಾಡ ಅಂದರ ತಿರುಗಿ ತಿರುಗಿ ಬಂದ ಭವದಾಗ, ಬಂದ ಮ್ಯಾಲೆ ಉಳಿಯಬೇಕು ಮರೆಯದಂತ ಜಾಗ, ಬಂದ ಮ್ಯಾಲೆ ಉಳಿಯಬೇಕು ಮರೆಯದಂತ ಜಾಗ.
ಮತ್ತೆ ಏ
ಮುರಿ ಮುರಿದ್ ಮೋತ್ಯಾಗ ಇಟ್ಕೋ ಅದನ್ನ. ಆ ಗೌಡ್ರು ನಮ್ಮ ಮನಿಗ್ ಬರ್ಲಿ. ಹಾ ಮುರಿ, ನೀ ಮುರಿ, ಅವ್ರು ಹೊಡಿತಾರು.
ನೀವು ತೆಳಗಿಳಿರಲ್ಲ ಅಲ್ಲಿ ನಮ್ಮ ಮುತ್ಯಾರು.
ಕಾಲ್ ಮುರ್ಕೋರ್ ಇಬ್ರು.
ಏಯ್ ಇರ್ಲಿ.
ಹೌದಾ?
ಆ ಹೇಳಿದ್ರು ಅವರು ನಮ್ಮ ಸುರೇಶ್ ಮಾಸ್ತರ್ ಅವರು, ಆ ಅದು ಟೀ ಬಲ್ಯಕ್ಕ ಈ ಸೀಳಿದ್ರೆ ಏನಾಗ್ತದನ್ನ ರಗತ್ ಬರ್ತದ ಅಂತ ಹೇಳಿದ್ರು ಅವರು.
ಏನತ್ರಿ? ಏನತ್ತ? ಟಿ ಅಲ್ರ ಡ ಡ.
ಡ ಡದ ಬಲ್ಯಕ್ಕ ಸೀಳಿದ್ರು ಅಂದ್ರ ರಗತ್ ಬರ್ತದ ಅಂತಕ್ಕಂತ ಮಾತು ಹೇಳಿದ್ರು.
ಇಲ್ಲಿ ಒಂದ್ ಹುಡುಗಗ ಬಾ ಅಂದ್ರತ್ತ ಬಂದತ್ತ, ಬೋರ್ಡ್ ಮೇಲೆ ಬಡಿ ಬರಿಯತ್ತ ಕಡು ಕೊಟ್ರತ್ತ, ಡ ಬರ್ದತ್ತ ಒಬ್ಬ.
ಹ
ಆ ಇನ್ನೊಬ್ರು ಕರೆದರತ್ತ, ನೀವು ಅದು ಕುಂಡಿ ಸೀಳ್ ಅಂದತ್ತ, ಕುಂಡಿ ಸೀಳ್ರಿ ಏನಾಕತ್ತ ರಗತ್ ಬರ್ತತ್ತ ಅಂದ. ಆ ಬೋರ್ಡ್ನ್ಯಾಗ ರಗತ್ ಇರ್ತೈತಿ ಆತು.
ಇವ್ರು ಮಾತಾಡೋಣ ಮಾತ್ ಹೆಂಗ ಆಗ್ತದ ಗೊತ್ತನು ಮಾಡೋಣ.
ನನಗ್ ಮೊದಲು ಹುಚ್ಚ ಹಿಡ್ದೈತ್ ನನಗ.
ಆ ಇದ್ ಹೆಂಗ ಆಗ್ಲಕತ್ತದ ಗೊತ್ತನು?
ಹೆಂಗಪ್ಪ?
ಆ ಸಾಲ್ಯಾಗ ಎರಡು ಮಂದಿ ಹುಡುಗರಿಗೆ ಮಾಸ್ತರ್ ಕ್ವಶನ್ ಕೇಳ್ಬೇಕಂತೇಳಿ ಕರೆದಿದತ್ತ.
ಹಾ ಹಾ, ಎರಡು ಹುಡುಗರಿಗೆ.
ಎರಡು ಹುಡುಗರಿಗೆ.
ಹೌದು ಹೌದಾ?
ಆ ಹುಡುಗರು ಆ ಏನ್ ಜರ ತಮ್ಗಳೇ ಬರ್ರಿ, ಏ ಬಡ್ದಾಳೆ ಬಿಡು ನೀ ಸಾಕು.
ಹಾ ಹಾ ಹಾ, ಕಬ್ನಿ ಕೈ ಮುರ್ಕೊಂಡಿ.
ಆ ಕರೆದ ಕೂಡಲೇನೆ ಮಾಸ್ತರ್ ಹುಡುಗರಿಗೆ, ತಮ್ಗಳೇ ನಿಮಗ ನಾ ಮೂರ್ ಕ್ವಶನ್ ಕೇಳ್ತೀನಿ, ಆ ಕ್ವಶನ್ಕ್ ನೀವು ಆನ್ಸರ್ ಕರೆಕ್ಟ್ ಕೊಟ್ರಂದ್ರ ನೀವು ನೌಕರಿಗೆ ಜಾನ್ ಆತ್ರಿ ಅಂದತ್ತ.
ಹಾ ಹಾ, ಹೌದು. ಹಾ, ನೀವು ಪಾಸ್ ಹಾಕಿರಿದ್ರಾಗ ಅಂದತ್ತ.
ಪಾಸ್ ಹಾಕಿರಿದ್ರಾಗ ಅಂದ ಮಾಸ್ತರ, ಏ ಯಾಕಾಗಲಕ್ ಸರ್, ಇದ್ರಾಗ ಏನಾಯ್ತು ದೊಡ್ಡ ಮಾತ ಬರ್ತೇವ್ ನೋಡ್ರಿ ಅಂದ್ರ ಅವರು.
ಹೌದಾ? ಮೈ ಉಬ್ಬಿಸಿರು ಇವ್ರು ಮೂರ್ ಮಂದಿ.
ಮೈ ಇಬ್ರು ಮಂದಿ ಇಬ್ರು ಮಂದಿ ಕಲ್ತಿ ಮೈ ಉಬ್ಬಿಸಿ ಮಾಸ್ತರ್ ಒಳಗ್ ಹೋಗಿ ಕೂತಿದ.
ಹೌದು,
ಒಂದ್ ಹುಡುಗ ಕರ್ದ, ನಿನ್ನಂತ ಹುಡುಗ ಕರೆದ ಕೂಡಲೇ ಹೋದ ಮಳು
ಕರೆದು ಶಾನೆ ಕಲ್ಲ ಮಾತಿನ ಮಲ್ಲ ಇದ್ರತ್ತ ಅವ್ರಿಬ್ರು.
ಶಾಣೆಕಲ್ಲ ಮಾತಿನ ಮಲ್ ಇದ್ರು ಮಾತಿನ ಮಲ್ಲಗ ಕರೆದ್ರತ್ತವ್ರು.
ಹೌದು. ಹಾ, ಮೊದಲು ಕರೆದು ಏನ್ ಹೇಳ್ತಾರು?
ಏ ತಮ್ಮ, ನಿನಗ ನಾ ಮೂರೇ ಮೂರು ಕ್ವಶನ್ ಕೇಳ್ತೀನಿ, ಕರೆಕ್ಟ್ ಆನ್ಸರ್ ಕೊಟ್ಟೆ ಅಂದ್ರ ನೀ ನೌಕರಿಗೆ ಸೀದಾ ಜಾಯ್ನೆ.
ಹೌದಾ? ಜಾಯಿನ್. ಹೌದು.
ಕೇಳಿ ಸರ್, ಏನ್ ಕೇಳ್ತೀರಿ? ಏನೂ ಇಲ್ಲ ತಮ್ಮ, ಆ ವರ್ಷನ್ಯಾಗ ದಿನಗಳು ಎಷ್ಟು ಬರ್ತಾವ ಅಂತ ಕೇಳ್ದತ್ತವ.
ಏನಿಲ್ಲ ತಮ್ಮ, ಒಂದನೇ ಕ್ವಶನ್ ಯಾನ್ ಹೇಳ್ತಿ ಗಿರೇಕಿ?
ಒಂದೇ ಕ್ವಶನ್ ಮೂರು ನೂರ ಅರವತ್ತೈದು ದಿನ ರೀ ಸರ್ ಅಂದತ್ತಿವ.
ಹಾ, ಕರೆಕ್ಟ್ ಅಂದತ್ ಮಾಸ್ತಾರ.
ಏ ಕರೆಕ್ಟ್ ಆನ್ಸರ್ ಕೊಟ್ಟ.
ಹೌದಾ?
ಏ ತಮ್ಮ, ಇದ್ರ ಕರೆಕ್ಟ್ ಕೊಟ್ಟಿ, ಇನ್ನೂ ಒಂದು ಕೇಳ್ತೀನಿ ನಿನಗಂದತ್ತ ಮಾಸ್ತರ್.
ಹಾ, ಕೇಳ್ರಲ್ಲ ಕೇಳ್ರಿ.
ಇನ್ನೂ ಒಂದು ಕೇಳ್ತೀನಿ, ಏನ್ ಕೇಳ್ತ್ರಿ ಕೇಳ್ರಿ ಸರ್ ಅನ್ನ. ನಮ್ಮ ದೇಶದ ಪ್ರಧಾನ ಮಂತ್ರಿ ಯಾರು ಅಂತ ಕೇಳಿದ್ರತ್ತ.
ಹಾ, ಅವಾಗ ಏನ್ ಹೇಳಿದ?
ನರೇಂದ್ರ ಮೋದಿ ರೀ ಸರ್ ಅಂದತ್ತವ.
ಸಬಾಸ್ ಅಂದತ್ ಮಾಸ್ತರು.
ಎರಡು ಉತ್ತರ ಕುಲ್ಲದಲ್ಲ, ಇನ್ನು ಮೂರನೇದಾಗ ಇನ್ನು ಒಂದೇ ಉತ್ತರ ಐತಿ, ಅದೊಂದು ಉತ್ತರ ಖುಲ್ಲ ಮಾಡಿದ ತಮ್ಮ ನೀ ನೌಕರಿಗೆ ಜಾಯಿನ್ ಆಕಿ ಅಂತ ಹೇಳಿ ತಿಳ್ಕೊಂಡು ಅಟ್ ಹೇಳ್ದ ಕೂಡಲೇ ಯಾಕಾಗಲಕತ್ತೆ ತಿಳ್ಕೊಂಡು ಕೇಳ್ರಿ ಸರ್ ಅಂತಂದತ್ತ.
ಇನ್ನು ಲಾಸ್ಟ್ ಒಂದೈತಿ ಜಾಯಿನ್. ಹೌದಾ? ಹಾ ಹಾ,
ನಮ್ಮ ಭಾರತದೊಳಗ ಆ ಕ್ರಿಕೆಟ್ ಆಡ್ತಾರ ತಮ್ಮ, ಯಾರ ಮ್ಯಾ ಬ್ಯಾಚಿನವ್ರು ಹತ್ತು ಹನ್ನ ಹನ್ನೊಂದು ಮಂದಿ ಕ್ರಿಕೆಟ್ ಆಡ್ತಾರ, ಯಾರು ಚಂದ ಆಡ್ತಾರ ಅಂತ ಕೇಳ್ದ.
ಹೌದಪ್ಪ, ಹೌದಾ ಹೌದಾ? ಹಾ ಹಾ, ಅವಾಗ
ಒಬ್ರು ಹೇಳೋಣ ಒಬ್ರಿಗೆ ಸಿಟ್ಟು ಸರ, ಅದನ್ನೇನ್ ಮಾಡ್ತೀರಿ ಬಿಡ್ರಿ ಅಂತ ಹೇಳಿ ಕಡಿಗಾಗಿ ಬಂದ ನಿನ್ನ ಉತ್ತರ ಖುಲ್ಲಾ ಅಂದವ.
ಹಾ ನಡಿ ಹೊರಗಂದ.
ನಡಿ ಹೊರಗಂದಾಗ ಇನ್ ಎರಡನೇದು ಬತ್ತಲ್ಲ,
ಹಾ, ಮಾತಿನ ಮಲ್ಲವ.
ಮಾತಿನ ಮಲ್ಲ ಬಂದತ್ತ.
ಹಾ
ಏನ್ ಕೇಳ್ತಾರೋ ಮಾಸ್ತರ ತಂದಾಗ ಏನೂ ಇಲ್ಲ ದೋಸ್ತ.
ಹಾ ಹಾ
ಒಂದೇದ್ ಏನ್ ಕೇಳ್ತಾರ ಮುನ್ನೂರ ಅರವತ್ತೈದು ದಿನ ಹೇಳು, ಎರಡನೇದ್ ಕೇಳಿದ್ರ ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ಅಂತ ಹೇಳು, ಆ ಮೂರನೇದ್ ಕೇಳೋಣ ಏನು ಅವ್ರ ಎರಡು ಮಂದಿ ಹಂಗೆ ಆಡ್ತಾರ ಸರ್, ಅವ್ರದೇನ್ ಮಾಡೋದು ಬಿಡು ಬಿಟ್ಟು ಬಂದ್ ಬಿಡು ಹೊರಗೆ ಅಂದತ್ತ.
ಹೌದಾ? ಕಂಡಾಪಟ್ಟಿ ಮಂದಿ ಇರ್ತಾರ, ಒಬ್ರ ಹೆಸರು ಹೇಳ್ರಿ ಒಬ್ಬ ಸಿಟ್ಟು ಬರ್ತೈತ ಅಂತ ಹೊರಗ್ ಬಂದ್ ಬಿಡ ಅಂದತ್ತ.
ಹೊರಗೆ ಬಂದ್ ಬಿಡು ಅಂದ ಕೂಡಲೇ ಯಾಕಾಗಲ್ಲಕತ್ತೇಳಿ ಅಂದ ಕೂಡಲೇ ನೀವು ಮಾರಿ ಮುಂದೆ ಹೋಗಿ ಮಾಸ್ತರ್ ಮುಂದೆ ಹಿಂಗ್ ನಿತ್ತತ್ತ.
ಕೈ ಕಟ್ಕೊಂಡ್ ನಿತ್ ಮೊಮ್ಮಕಟ್ಟೆ.
ನಿತ್ತ ಕೂಡಲೇ ಏ ತಮ್ಮ, ಆ ನಿನಗ ವಯಸ್ಸೆಟ್ ನಡ್ದ ಓ ತಮ್ಮ ಅಂದತ್ತ.
ಹಾ ಹಾ ಯಾನ್ ಹೇಳ್ತಿ ಗಿರಕಿ?
ಗಿರಾಕಿ ಹೇಳ್ತತ್ ಇದು ಮುನ್ನೂರ ಅರವತ್ತೈದು ದಿನ ರೀ ಸರ್ ಅಂದತ್ತಿವ.
ನೋಡ್ ಮೊಮ್ಮಗ
ಮುನ್ನೂರ ಅರವತ್ತೈದು ದಿನ ಹಾ ಇದೇನು ವಿಚಿತ್ರ ಅದು ಮರ, ಏ ನಿನ್ ಹೆಸರು ಏನು ಅಂತ ಕೇಳತ್ತವ ಮಾಸ್ತರ.
ಹುಚ್ಚಳ ಯಾನ್ ಹೇಳ್ದ?
ಸರ್ ನನ್ನ ಹೆಸರು ನರೇಂದ್ರ ಮೋದಿ ಅಂದತ್ತಿವ.
ಹೌದು ಮೊಮ್ಮಗನ,
ಏ ಬಾರಿದು ನರೇಂದ್ರ ಮೋದಿ.
ಅಡ್ಡಿ ಇಲ್ಲ.
ಆ ಇರ್ಲಕ್ಕೋ ಕುರ್ಸಲ್ಯ.
ಮೂರನೇದು
ಮೂರನೇದ್ ಕೇಳ್ದ ಮಾಸ್ತರ್ ಹೊಳ್ಳಿ, ನಿನ್ ಹೆಸರು ನರೇಂದ್ರ ಮೋದಿ ಇದ್ರ ಚಲೋ ಆಯ್ತು, ನಿಮ್ಮ ಅಪ್ಪನ ಹೆಸರು ಏನು ಅಂದತ್ತ.
ಹಾ ಹಾ ಹೌದು. ಅವಾಗ
ನಿಮ್ಮ ಅಪ್ಪನ ಹೆಸರು ಕೇಳಿದ ಕೂಡಲೇನೆ ಮಕ್ಳು ಮಂದಿ ಸರ್, ಒಬ್ರು ಹೇಳೋಣ ಒಬ್ರು ಶಿಟ್ಟ, ಅದೇನ್ ಮಾಡ್ತೀರಿ ಬಿಡು ಅಂತ ಕಡೆಗಾಗಿ ಬಂದತ್ತ.
ಹಾ ಕಂಡಾಪಟ್ಟಿ ಮಂದಿ ಇದಾರಿ, ಒಬ್ರ ಹೆಸರು ಹೇಳ್ರಿ ಒಬ್ಬ ಸಿಟ್ಟು ಬರತ್ತ ಅಂದತ್ತ.
ಹಿಂಗ ಯಾವಾರಗಳನ್ನ ಹಿಂಗ ಆಗಬಾರ್ದು.
ನಿಮ್ ನಿಮ್ದು ಹಿಂಗ ಆತ್ರಲ್ಲ, ಒಂದ್ ಎರಡು ಹುಡುಗರು ಇದ್ದಿರತ್ತ.
ಹಾ ಯಾವ
ಒಬ್ಬ ಹುಡುಗಿದ್ದತ್ತ, ಒಬ್ಬ ಹುಡುಗಗ ನೆಗಡಿ ಬಂದಿತ್ತತ್ತ.
ಹಾ
ನೆಗಡಿ ಅಂದ್ರೆ ಏನು? ಸೊಂಬಳ. ನೆಗಡಿ ಅಂದ್ರೆ ನೀವು ನಿನಗೆ ಬಂದಿತ್ತರ ಸೊಂಬಳ.
ಇರ್ಲಿ ಕೇಳು ಏನು ಏ ಮತ್ತೆ ಹುಟ್ಟಿ ಆಹಾ ಮತ್ತೆ ಹುಟ್ಟಿ ಬರಲ ಜಲಮ
ಹೌದು.
ಮನುಷ್ಯನ ರೂಪದಾಗ
ಮನುಷ್ಯನರು ಇರುವ ತನಕ ಒಳ್ಳವರಾಗ್ರಿ ನಾಲ್ಕು ಮಂದಿ ಬಾಯಾಗ.
ನಾಲ್ಕು ಮಂದಿ
ಗನಿಗಪ್ಪ ಆಹಾ ಸನಿಗಪ್ಪ ಮಗ ರಿಸ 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 ಗಪ್ಪ ಮಗ ರಿಸ ರಿಸ ಗಮ ಪದ ಗಮ ಪದ ಸನಿಗಪ್ಪ ಮಗ ರಿಸ ರಿಸ ಗಪ್ಪ ಮಗ ರಿಸ ರಿಸ ಗಪ್ಪ ಗಮ ಪದ.
ಆ ಆ ಆ ಆ ಅಡ
ಅವು ಮತ್ತೆ ಹುಟ್ಟಿ ಆಹಾ ಮತ್ತೆ ಹುಟ್ಟಿ ಬರಲ ಜನ್ಮ ಮನುಷ್ಯನ ರೂಪದಾಗ ಇರುವ ತನಕ ಒಳ್ಳವರಾಗು ನಾಲ್ಕು ಮಂದಿ ಬಾಯಾಗ.
ಮನುಷ್ಯನ ರೂಪದಾಗ
ಏ ಡೌಲ ಮಾಡಿ ತಿರುಗಬೇಡ ಹಿರಿಯರ ಎದುರೀಗ,
ಹಿರಿಯರ ಎದುರಿಗ
ಎದಿ ಉಬಸಿ ತಿರುಗಬೇಡ ದೊಡ್ಡರ ಎದುರೀಗ. ತಿಳಿದು ತಿಳಿದು ಆಹಾ ತಿಳಿದು ತಿಳಿದು ಮುಳ್ಳ ತುಳಿದು ಭರತನ ಅರವೀಗ.
ಒಡೆ ಹೇಳದು
ತಿಳಿದು ತಿಳಿದು ಭರತನ ಅರವೀಗ.
ಮುಳ್ಳ ತೋದು ಏ ಬ್ಯಾಡ ಅಂದರ ತಿರುಗಿ ತಿರುಗಿ ಬಂದ ಬರದಾಗ, ಬ್ಯಾಡ ಅಂದರ ತಿರುಗಿ ತಿರುಗಿ ಬಂದ ಬರದಾಗ, ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ, ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ.
ಏ ಸತ್ಯವಂತರು ಸಾರಿ ಹೋಗ್ಯಾರ ಬರುದಿಲ್ಲ ಭವದಾಗ, ಹೇಸಿ ಮಾನವ ಜನ್ಮ ಇದು ಹೋಗುದು ಮಣ್ಣಾಗ.
ಸತ್ಯವಂತರು ಸಾರಿ ಹೋಗ್ಯಾರ ಬರುದಿಲ್ಲ ಭವದಾಗ, ಹೇಸಿ ಮಾನವ ಜಲಮ ಇದು ಹೋಗುದು ಮಣ್ಣಾಗ.
ಹೌದಾ? ಮಣ್ಣಾಗ
ಇರುವ ತನಕ ದಾನ ಧರ್ಮ ಮಾಡ್ರಿ, ದಾನ ಧರ್ಮ ಮಾಡಿ ಮೋಕ್ಷವನ್ನು ಪಡೀರಿ ಅಂತ ಹೇಳಿ ಮಹಾತ್ಮರು ಹೇಳಿರ್ತಕ್ಕಂಥ ಮಾತ.
ಮಾಡ್ರಿ ಹೇಳಿ ಖರೇದಪ್ಪ ಮಾತ.
ಮಾನವ ಮನುಷ್ಯನಾಗಿ ಸದ್ಯ ದೇವರು ಅನ್ಸ್ಕೊಂಡ ಮುಗುಳುಕೋಡದ ಎಲ್ಲಾ ಲಿಂಗ ಮಹಾರಾಜರು, ಮುಗುಳುಕೋಡದ ಎಲ್ಲಾ ಲಿಂಗ ಮಹಾರಾಜರು ಮಾಯಾ ಪ್ರಪಂಚದೊಳಗ ಬಿದ್ದು ಒಂದಲ್ಲ ಎರಡು ಹೆಂಡ್ರನ್ನ ಮಾಡ್ಕೊಂಡ, ಒಂದಲ್ಲ ಎರಡು ಹೆಂಡ್ರನ್ನ.
ಯಾರು? ಹೌದಪ್ಪ. ಆದಪ್ಪ ಆದಲ್ಲ.
ಖರೆ ಎರಡು ಹೆಂಡ್ರನ್ನ ಮಾಡ್ಕೊಂಡ್ರು ಕೂಡ ಎರಡು ಹೆಂಡ್ರ ಅವನಿಗೆ ಕೈಗೆ ಹತ್ತಲಿಲ್ಲ.
ಹಾ ಹಾ
ತನ್ನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಮಗನು ಕೂಡ ಕೈಗೆ ಹತ್ತಲಿಲ್ಲ.
ದಕ್ಲಿಲ್ಲ ದಕ್ಲಿಲ್ಲ.
ಎರಡು ಹೆಂಡ್ರು ಸತ್ತು, ಮಗ ಸತ್ತ.
ಹೌದಾ?
ಅವಾಗ ಎಲ್ಲಾ ಲಿಂಗ ಮುತ್ಯ ವಿಚಾರ ಮಾಡ್ದ, ಯಪ್ಪ ಭಗವಂತ, ಮಾಯಾ ಪ್ರಪಂಚ ಎಂಬುದು ಸುಳ್ಳದ, ಈ ಮಾಯಾ ಹೇಸಿ ಸಂಸಾರದಾಗ ನಾ ಇರಬಾರದು,
ಏನ್ ಮಾಡಿದ? ಏ ಭಗವಂತ, ಹೌದಾ? ಈ ರೊಜನಾಗಿರೋದು ಬೇಡ.
ಈ ರೋಜಿನ್ಯಾಗ ನಾ ಇರುದು ಬೇಡ.
ಹೌದಾ?
ಈಗಿಂದೀಗಲೇ ಲಚ್ಚಾಣ ಗ್ರಾಮಕ್ಕೆ ಹೋಗಿ ಸಿದ್ಧಲಿಂಗನ ಬಲ್ಯಕ್ಕೆ ಹೋಗಿ ನಾ ಗುರು ದೀಕ್ಷೆ ಪಡ್ಕೋತೀನಿ ಅಂತ ಹೇಳಿ ಎಲ್ಲಾ ಲಿಂಗ ಮುತ್ಯ ಎಲ್ಲಿಗೆ ಬಂದ?
ಎಲ್ಲಿಗೆಪ್ಪ
ಲಚ್ಚಾಣ ಗ್ರಾಮಕ್ಕೆ ಬಂದ ಪುಣ್ಯಾತ್ಮರೇ.
ಬಂದು?
ಲಚ್ಚಾಣ ಗ್ರಾಮಕ್ಕೆ ಬಂದು ಎಲ್ಲಾ ಲಿಂಗ ಮುತ್ಯ ಒಂಟಗಾಲಿಲೆ ತಪ ನಿತ್ತ, ಒಂಟಗಾಲಿಲೆ ಒಂಟಗಾಲಿಲೆ ತಪ ನಿತ್ತು ಸಿದ್ಧಲಿಂಗ ಮುತ್ಯ ಹೇಳ್ತಾನ, ಯಪ್ಪ ಗುರು ಸಿದ್ಧಲಿಂಗ ಮುತ್ಯ, ಮಾಯಾ ಪ್ರಪಂಚದೊಳಗ ಬಿದ್ದು ನಾ ಹೈರಾಣಾಗಿ ಬಂದಿನಿ ಓ ತಂದಿ, ಹೈರಾಣಾಗಿ ಬಂದಿನಿ.
ಹೌದಪ್ಪ. ಏನತ್ತಿಪ್ಪ? ಆ ಹೇಳಪ್ಪ. ಏ ತಂದೆ, ಹೌದಾ?
ನನಗ ಅದು ಮಾಯಾ ಪ್ರಪಂಚ, ಈ ಸಂಸಾರ ನನಗ ಬೇಕಾಗಿಲ್ಲ, ಅದು ಸುಳ್ಳಾದ.
ಎಲ್ಲ ಸಾಕಾಗೈತಿ.
ನನಗ ದೀಕ್ಷೆನು ಕೊಡು, ನಿಂದೆ ಆಗಿರ್ತಕ್ಕಂಥದ್ದು ಒಂದು ಗುರು ದೀಕ್ಷೆ ಕೊಡು, ನಾವು ಒಂದು ಮೋಕ್ಷಕ್ಕೆ ಹೋಗಿ ಮುಟ್ಟಬೇಕಾಗ್ಯದ ಅಂತೇಳಿ ಎಲ್ಲಾ ಲಿಂಗ ಮುತ್ಯ ಸಿದ್ಧಲಿಂಗ ಮುತ್ಯ ಕೇಳ್ದ.
ಅವಾಗ ಸಿದ್ಧಲಿಂಗ ಮುತ್ತ ಏನ್ ಹೇಳಿದ?
ಸಿದ್ಧಲಿಂಗ ಮುತ್ಯ ಕರೆದಂತಾನ, ಏ ಎಲ್ಲಪ್ಪ ಬ
ಹಾ, ಗುರು ದೀಕ್ಷೆ ಕೊಡಾಕ ಮಲ್ಲೈನ್ ಬೆಲ್ಲ ಹೋತಮ್ಮ.
ಎಲ್ಲಾ ಲಿಂಗ ಕರೆದ ಸಿದ್ಧಲಿಂಗ ಮುತ್ಯ ಅತ್ತಾನ, ಏ ಎಲ್ಲಪ್ಪ, ನಾ ಬಂದವ್ರಿಗೆಲ್ಲ ಗುರು ದೀಕ್ಷೆ ಕೊಡ್ಲಕ್ಕ ಮಗನ ಇಲ್ಲಿ ಕಿರಾಣಿ ಅಂಗಡಿ ಇಟ್ಟಿನ ಏನಂದವ.
ಹೌದಾ? ಹೌದಾ? ಹಾ ಹಾ.
ಕಿರಾಣಿ ಅಂಗಡಿ ಇಟ್ಟಿನೇನೋ ತಂದಾಗ ಸಿದ್ಧಲಿಂಗ ಮುತ್ಯ ಅಂದಾಗ, ಯಪ್ಪ ಭಗವಂತ, ಹಿಂಗ ನನಗನಬೇಡ, ಹಿಂಗ ನನಗನಬೇಡ, ನನಗೇನ್ ಶಿಕ್ಷೆ ಕೊಡ್ತಿ ಕೊಡು, ಮೊದಲು ನನಗ ಗುರು ದೀಕ್ಷೆ ಕೊಡು ಅಂತ ಹೇಳಿದ.
ಏ ಭಗವಂತ, ಹಾ ಮತ್ತ ಹೌದಪ್ಪ ಹೌದಾ?
ಗುರು ದೀಕ್ಷೆ ಕೊಡು ಅಂದಾಗ, ಮಗನ ನಿನಗ ಗುರು ದೀಕ್ಷೆ ನಾ ಕೊಡ್ಬೇಕೈತಂದ್ರ ಹಂಗೆ ಕೊಡಂಗಿಲ್ಲ, ಒಂದು ನಾ ನಿರ್ಧಾರ ಮಾಡ್ತೀನಿ, ಆ ನಿರ್ಧಾರದೊಳಗಿಂದ ನೀ ಗೆದ್ದ ಬಾ, ಗೆದ್ದು ಬಂದು ಮರುದಿವಸ ನಿನಗ ದೀಕ್ಷಾ ಕೊಡ್ತೀನಿ ಅಂತ ಹೇಳಿ ಸಿದ್ಧಲಿಂಗ ಮುತ್ಯ ಯಾರು ಎಲ್ಲಾ ಲಿಂಗ ಮುತ್ಯ ಹೇಳ್ದ.
ಹಾ ಹಾ. ಒಂದು ಹಾ ಹಾ. ಹೌದಾ? ಹೌದಾ?
ಎಲ್ಲಾ ಲಿಂಗ ಮುತ್ಯ ಅಂದ, ಏನ್ ಮಾಡ್ತಿ ಮಾಡು, ಏನ್ ಶಿಕ್ಷೆ ಕೊಡ್ತಿ ಕೊಡು, ಮೊದಲು ನನಗ ದೀಕ್ಷೆ ಕೊಡು ಅಂದಾಗ ಅವಾಗ ನಾವು ಈ ಸಿದ್ಧಲಿಂಗ ಮುತ್ಯ ಹೇಳ್ತಾನ, ತಲಿ ಮಟ್ಟ ಗಾರಿ ಹೊಡ್ರಿ, ತಲಿ ಮಟ್ಟ ಗಾರಿ ಹೊಡೆದು ಎಲ್ಲಪ್ಪ ಒಯ್ದು ಅದರ ಕುಂದ್ರಿಸಿ ಮಣ್ಣು ಮುಚ್ಚಿ ಮ್ಯಾಲ ಡಿಗ್ಗಿ ಏರ್ಸ್ರಿ ಅಂದ ಸಿದ್ಧಲಿಂಗ ಮುತ್ಯ.
ಹೌದಪ್ಪ. ಏನತ್ತ? ನೆಲದಾಗ. ಹೌದಪ್ಪ ಹೌದಾ?
ನೋಡ್ರಿ ಎಂತ ಮಹಾತ್ಮರ್ ಮಾಡಿ ಹೋಗ್ಯಾರ ಪವಾಡ.
ನೆಲದ ಮಣ್ಣಾಗ ಮುಚ್ಚ್ರಿ ಅಂದ ಮೂರ್ ದಿವಸ.
ತಲಿ ಮಟ್ಟ ಗಾರಿ ಹೊಡೆದು ತೆಳಗ ಕುಂದ್ರಿಸಿ ಮ್ಯಾಲ ಮಣ್ಣು ಮುಚ್ಚಿ ಡಿಗ್ಗಿ ಏರ್ಸ್ರಿ, ಅವಾಗ ಅವನಿಗೆ ಗುರು ದೀಕ್ಷೆ ಕೊಡೋನು.
ಹೌದಾ?
ಏನು ಜೀವಂತಿದ್ದಂದ್ರ ದೀಕ್ಷೆ ಕೊಡೋನು, ಸತ್ತಂದ್ರ ಮಗನಿಗೆ ಮಣ್ಣು ಕೊಡೋನು ಅಂತ ಹೇಳೋದು ಸಿದ್ಧಲಿಂಗ ಮುತ್ಯ.
ಹೌದಪ್ಪ ಹೌದಾ?
ಸಿದ್ಧ ಯಾವ ಚಾದರ
ಏ ಯವ್ವ ಹಡ್ದವ ಎಂದ್ ಕುಡ್ದಿಗಪ್ಪ?
ನಮ್ದು ನಮ್ಗ್ ಹತ್ತೈತಿ, ನಿಮ್ ನಿಮಗ್ ಹತ್ತೈತಿ.
ಇದ್ದಂದ್ರ ಮಣ್ಣು ಕುಡನು, ಸತ್ತಂದ್ರ ಮಣ್ಣು ಕುಡನು, ಇದ್ದಂದ್ರ ದೀಕ್ಷೆ ಕೊಡು ಅಂತೇಳಿ ಸಿದ್ಧಲಿಂಗ ಮುತ್ಯ ಅಂದಾಗ ಯಾಕಾಗಲಕತ್ತೆ ತಿಳ್ಕೊಂಡು ಎದಿ ಮಟ್ಟ ತಲಿ ಮಟ್ಟ ಗಾರಿ ಹೊಡೆದು ಎಲ್ಲಾ ಲಿಂಗ ಮುತ್ಯಾಗ ಗಾರ್ಯಾಗ ಕುಂದ್ರಸಿ ಮಣ್ಣು ಮುಚ್ಚಿ ಬಿಟ್ರು.
ಹೌದಾ? ಹೌದಪ್ಪ.
ಮಣ್ಣು ಮುಚ್ಚಿಬಿಟ್ರು ಪುಣ್ಯಾತ್ಮರೇ. ಒಂದು ದಿವಸ ಹೋಯ್ತು, ಎರಡು ದಿವಸ ಹೋಯ್ತು, ಮೂರು ದಿವಸ ಹೋಯ್ತು, ಮೂರು ದಿವಸ ಹೋಯ್ತು.
ಹೋಯ್ತು. ಹಾ ಹಾ.
ಮೂರನೇ ದಿವ್ಸಕ್ಕೆ ಹೋಗಿ ಮಣ್ಣು ತೆಗೆದು ನೋಡಿದಾಗ ಕಣ್ಣು ಮುಚ್ಚಿ ಎಲ್ಲಾ ಲಿಂಗ ಮುತ್ಯ ಕಣ್ಣು ಮುಚ್ಚಿ ತಪ ಮಾಡಕತ್ತಿದ ಪುಣ್ಯಾತ್ಮರೇ.
ಹೌದಪ್ಪ, ಹೌದಾ?
ಕಣ್ಣು ಮುಚ್ಚಿ ಕಣ್ಣು ಮುಚ್ಚಿ ತಪ ಮಾಡಿದಾಗ ಸಿದ್ಧಲಿಂಗ ಮುತ್ಯ ಅತ್ತಾನ, ಏ ಎಲ್ಲಪ್ಪ, ಮಾಯಾ ಪ್ರಪಂಚದ ನಿದ್ದೆ ನಿನಗಿನ್ನ ಹತ್ಯದನೋ ಮಗನ, ಬಾ ಎದ್ದ ಬಾ ಮ್ಯಾಗ ನಿನಗ ದೀಕ್ಷೆ ಕೊಡ್ತೀನಿ ಅಂತ ಹೇಳ್ದ ಸಿದ್ಧಲಿಂಗ ಮುತ್ಯ.
ಏನತ್ತಪ್ಪ? ಆಹಾ ಆಹಾ, ಬಾ ಹೊರಗ. ಅವಾಗ
ಅವಾಗ ಎಲ್ಲಾ ಲಿಂಗ ಮುತ್ಯ ಪುಣ್ಯಾತ್ಮರೇ ಜೈ ಸಿದ್ಧಲಿಂಗ ಅಂತ ಹೇಳಿ ಮ್ಯಾಗ ಬಂದ. ಜೈ ಸಿದ್ಧಲಿಂಗ ಅಂತ ಹೇಳಿ,
ಹೌದಪ್ಪ, ಹೌದು. ಮ್ಯಾಲ ಬಂದು.
ಜೈ ಸಿದ್ಧಲಿಂಗ ಅಂತ ಹೇಳಿ ಮ್ಯಾಲ ಬಂದು ಈಗರೆ ನನಗೆ ದೀಕ್ಷೆ ಕೊಡು ತಂದೆ ಅಂತ ಹೇಳಿ ಸಿದ್ಧಲಿಂಗ ಮುತ್ಯ ಬೇಡ್ಕೊಂಡಾಗ ಸಿದ್ಧಲಿಂಗ ಮುತ್ಯ ಹೇಳ್ತಾನ, ಎಲ್ಲಪ್ಪ ನಿನಗ ಮೂರು ದಿನ ಮಣ್ಣಾಗ ಮುಚ್ಚಿಟ್ಟೀನಿ, ನಿನ್ನ ಚಿಂತಿ ಒಳಗ ಒಂದು ಅನ್ನದ ಅಗಳ ಬಾಯಾಗ ಹಾಕೊಂಡಿಲ್ಲ, ಒಂದು ಗುಟಕ್ಕೆ ನೀರ್ ಕುಡ್ದಿಲ್ಲ, ನಿನಗೆ ಎರಡು ರೂಪಾಯಿ ಕೊಡ್ತಾ ಶೆಟ್ಟರ್ ಅಂಗಡಿ ಹೋಗಿ ಅಕ್ಕಿ ತಂದು ನನಗೆ ಅಕ್ಕಿ ಬಾನ ಮಾಡಿ ಉಣಸು, ಆಮೇಲೆ ನಿನಗೆ ದೀಕ್ಷಾ ಕೊಡ್ತೀನಿ ಅಂತ ಹೇಳಿ ಸಿದ್ಧಲಿಂಗ ಮುತ್ಯ ಅಂದ.
ಹೌದು. ಆಹಾ, ಹೌದು. ಕುಡ್ದಿಲ್ಲ ಕುಡ್ದಿಲ್ಲ. ಹೌದಪ್ಪ. ಹೌದು
ಯಾಕಾಗಲ್ಲಕ್ಕ ಭಗವಂತ ತಾ ಅಂತೇಳಿ ಎರಡು ರೂಪಾಯಿ ತಗೊಂಡು ಎಲ್ಲಾ ಲಿಂಗ ಮುತ್ಯ ಊರಾಗ ಬಂದು ಶೆಟ್ಟರ್ ಅಂಗಡಿಗೆ ಬಂದ.
ಹೌದು.
ಶೆಟ್ಟರ್ ಅಂಗಡಿ ಬರುತ್ತಾನೆ, ಶೆಟ್ಟರ್ ಅಂಗಡಿ ಕೀಲಿ ಹಾಕಿತ್ತು ಪುಣ್ಯಾತ್ಮರೇ, ಬಂದಾಗಿತ್ತು.
ಹೌದಪ್ಪ, ಬಂದಾಗಿತ್ತು. ಹೌದಾ?
ಇನ್ ಹ್ಯಾಂಗ್ ಮಾಡೋದು ಅಂತ ತಿಳ್ಕೊಂಡು ಎಲ್ಲಾ ಲಿಂಗ ಮುತ್ಯ ಆ ರೈಲ್ವೇದ ಗೇಟಿನ ಬೆಲೆ ಹಾಯ್ದು ಹೊಳ್ಳಿ ರಿಪೀಟ್ ಹೊಂಟಿದ.
ಹೌದು, ಅಲ್ಲಿ.
ಆ ರೈಲ್ವೇದ ಗೇಟ್ ಹಾಯ್ದು ಒಂದು ನಾಯಿ ಸತ್ತಿತ್ತು ಪುಣ್ಯಾತ್ಮರೇ.
ಹೌದಪ್ಪ, ಹೌದು. ಒಂದು ನಾಯಿ ಸತ್ತಿತ್ತು.
ಆ ನಾಯಿ ಸತ್ತು ಒಂದ್ ಎರಡ್ ಮೂರ್ ನಾಲ್ಕು ದಿವಸ ಆಗಿತ್ತು. ನಾಯಿ ಹೊಟ್ಯಾಗ ಹುಳ ಬುಚ್ಚಗಾರಗತ್ತಿ, ಹುಳ
ಹಾ, ಬಾಲುಳ ಅಂತ ಹುಳ ಬಿದ್ದಿದ್ದು.
ಹುಳ ಬುಚ್ಚಗಾರಗತ್ತಿ. ಎಲ್ಲಾ ಲಿಂಗ ಮುತ್ಯ ಅಂದ, ಶೆಟ್ಟ್ಯಾರ ಅಂಗಡಿ ಮುಚ್ಚಿದ್ರೆ ಏನಾಯ್ತು, ಶೆಟ್ಟ್ಯಾರ ಅಂಗಡಿಯನ್ನ ಅಕ್ಕಿ ನಾಯಿ ಹೊಟ್ಯಾಗವ ಅಂದೇವ.
ಹಾ,
ಶೆಟ್ಟಾರ ಅಂಗಡಿಯನ್ನ ಅಕ್ಕಿ ನಾಯಿ ಹೊಟ್ಯಾಗದವ, ಇವೇ ತಗೊಂಡು ನಾ ಹೋಗಿ ನಾನು ಗುರುವಿಗೆ ಉಣಿಸ್ಬೇಕಂತ ಹೇಳಿ ನಾಯಿ ಹೊಟ್ಟೆನ ಹುಳ ತನ್ನ ಜೋಳಿಗ್ಯಾಗ ಎತ್ತಿ ಬರ್ಕೊಂಡು ನಾಯಿ ಹೊಟ್ಟೆನ ಹುಳ ಜೋಳಿಗ್ಯಾಗ ಹಾಯ್ಕೊಂಡು ತನ್ನ ಮಠಕ್ಕ ಸಿದ್ಧಲಿಂಗ ಮುತ್ತನ ಮಠಕ್ಕೆ ಬಂದು ಮೂರು ಕಲ್ಲು ಹೂಡಿ ಬೊಗಣಿ ಇಟ್ಟು ಜ್ಞಾನದ ಬೆಂಕಿ ಹಚ್ಚಿ ನೀರ್ ನೀರ್ ಹಾಕಿ ಇಟ್ಟ ಮಾಡುವಣ್ಣ.
ಹೌದು. ಬಂದು ಹಚ್ಚಿ. ಹೌದಪ್ಪ, ಹೌದಾ?
ನೀರ್ ಹಾಕಿ ಇಟ್ಟ ಅನ್ನರೇ ಕುದ್ಲಿಕತ್ತು, ಹುಳಾರೆ ಒಳಗ ನೀರಾಗ ಹಾರ್ಯಾಡಿ ಬೀಳಕತ್ತು.
ಹೌದಪ್ಪ.
ಸಿದ್ಧಲಿಂಗ ಮುತ್ತೆ ಅತ್ತನ, ಏ ಎಲ್ಲಪ್ಪ, ಎರಡು ರೂಪಾಯಿ ಕೊಟ್ಟು ನಿನಗೆ ಎರಡು ತಾಸಾಯ್ತು ಮಗನ,
ಹಾ ಹಾ, ತಗೊಂಬ ಇನ್ನು ಊಟ.
ನನಗ ಹೊಸವಾಗ್ಯದ ಅಕ್ಕಿ ಬಾನದ ಅಡಿಗೆ ತಗೊಂಡು ಬಾ ಅಂದಾಗ ಆಯ್ತು ಭಗವಂತ, ಇನ್ನೇನು ಕೆಲವೇ ಕ್ಷಣದಲ್ಲಿ ನಿನಗ ಕುದ್ದಿರ್ತಕ್ಕಂಥ ಅನ್ನ ತಂದು ಹಾಕ್ತೇನೆ ಅಂತೇಳಿ ಅಂದ.
ಹಾ ಹಾ,
ಬೊಗೋಣಿ ಮೇಲಿನ ಪಿಲೇಟ ತೆಗೆದು ನೋಡ್ತಾನ, ನೀರಾಗ ಹುಳ ಹಾರ್ಯಾಡಿ ಬೀಳಕತ್ತಾವ, ಹಾರ್ಯಾಡಿ.
ಹೌದಪ್ಪ, ಹೌದು.
ಬೊಗೋಣಿನ ಹುಳ ನೀರಾಗ ಹಾರ್ಯಾಡಿ ಬೀಳಕತ್ತಾವ, ಹೆಂಗ ಮಾಡ್ಲಿ, ಎಂತ ಪರಿಸ್ಥಿತಿ ಬತ್ತಂತೇಳಿ ಎಲ್ಲಾ ಲಿಂಗ ಮುತ್ತೆ ಮ್ಯಾಗ ಪುಲಾಟ್ ಪಿಲೇಟ್ ಮುಚ್ಚಿ, ಭಗವಂತ ನಿನ್ನ ದಯ ನನ್ನ ತಾಯಿ ದಯ ನನ್ನ ಮ್ಯಾಲಿತ್ತಂದ್ರ ಹುಳ ಹೋಗಿ ಪಂಚ ಪಕವನ ಅನ್ನದ ಅಡಿಗೆ ಆಗಲತ್ತೇಳಿ ಪಿಲಾಟ್ ತೆಗೆದಾಗ ಪುಣ್ಯಾತ್ಮರೇ ಅಕ್ಕಿ ಬಾನ ಆಗಿ ಕೂತಿತ್ತು, ಅಕ್ಕಿ ಬಾನ.
ಹಾ ಹಾ, ಹೌದಾ? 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 ಹೌದಪ್ಪ, ಹೌದು. ಕರೆಯದ ಮಾತು ಅಂತ ಶಕ್ತಿ.
ಅಂತ ಶಕ್ತಿ ಅವರಲ್ಲಿತ್ತು.
ಹೌದಾ?
ಹುಳ ಇದ್ದಿರ್ತಕ್ಕಂಥದ್ದು ಹೋಗಿ ಪಂಚ ಪಕ್ವಾನ ಅಕ್ಕಿ ಬಾನಾಗಿ ಕೂತಿತ್ತು. ಅದು ಗುರುವಿಗೆ ಉಣಿಸದ. ಅವಾಗ ದೀಕ್ಷೆಯನ್ನು ಕೊಟ್ಟ. ಈ ಸದ್ಯ ಎಲ್ಲಾ ಲಿಂಗ ಮುತ್ಯ ಮುಗುಳುಕೋಡ ಗ್ರಾಮಕ್ಕೆ ಕೈ ಮಾಡಿ ತೋರ್ಸದ ಸಿದ್ಧಲಿಂಗ ಮುತ್ಯ.
ಹೌದಾ? ಹಾ, ಏಳು ದಿವ್ಸಕ್ಕೆ ಹೋಗಿ.
ಯೋ ಏಳು ದಿವಸ ತನ ಹೋಗು, ಏಳನೇ ದಿವ್ಸಿಗೆ ಎಲ್ಲಿ ಹೊತ್ತು ಮುಣುಗ್ತದ ಅಲ್ಲಿ ನಿನ್ನ ವಸ್ತಿವಾಗಿ ಅಲ್ಲೇ ನಿನ್ನ ಬಲ್ಯಕ್ಕೆ ನಿನ್ನ ಸ್ಥಾನ ಆಗ್ತದ ಅಂತ ಹೇಳಂದಾಗ ಅಲ್ಲಿ ಹೋಗಿ ಮುಗುಳುಕೋಡ ಗ್ರಾಮಕ್ಕೆ ಹೋಗಿ ವಸ್ತಿ ಒಗದನ.
ಹೌದಾ? ಹೌದಾ?
ಇವತ್ತಿನ ದಿವಸ ಪಶ ಏನು
ಸ್ಮಶಾನ ಜಾಗ ಹೋಗಿ
ಸ್ಮಶಾನ ಜಾಗ ಹೋಗಿ ಪಾವನ ಕ್ಷೇತ್ರ ಪುಣ್ಯ ಭೂಮಿ ಆಗ್ಯದ ಪುಣ್ಯಾತ್ಮರ ಜಗತ್ತದೊಳಗ ಪುಣ್ಯ ಭೂಮಿ
ಹೌದಪ್ಪ ಹೌದು. ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಮುಗುಳ್ಕೋಡ.
ಮುಗುಳುಕೋಡ ಗ್ರಾಮ.
ಹೌದಪ್ಪ ಹೌದು.
ಹಿಡಿದ್ರ ಜಾಗ ಎಂತದ್ ಹಿಡಿಬೇಕು, ಎಂತ ಜಾಗ ಹಿಡಿಬೇಕು, ಇದ್ರೊಳಗೆ ಹಿಂಗ ಸಾರಾಂಶ ಐತಿ.
ಅಂತ ಹಿಡಿಬೇಕು. ಹೌದು, ನಾವು ಶಿವ ಶಿವ ಅನ್ನೋದು ಬಿಟ್ಟು ಅವ್ವ ಅವ್ವ ಅನ್ಕೋತ ಅವ್ವನ ಬೆನ್ನತ್ತೀವು.
ಇರ್ಲಿ ಕೇಳು.
ಹೌದು, ಗುರುವಿನ ಜೋಡಿ ಕೂಡ್ಬೇಕು ಹೋಗಿ ಅಲ್ಲಿ.
ಏಯ್ ಹೆಂಗ ಏ ಸತ್ಯವಂತರು, ಹಾ ಹಾ ಸತ್ಯವಂತರು ಸಾರಿ ಹೋಗ್ಯಾರ ಬರುದಿಲ್ಲ ಭವದಾಗ.
ಹಾ ಹಾ
ಹೇಸಿ ಮಾನವ ಜಲಮ ಇದು ಹೋಗುದು ಮಣ್ಣಾಗ. ಏ ಸತ್ಯವಂತರು ಸಾರಿ ಹೋಗ್ಯಾರ ಬರುದಿಲ್ಲ ಭವದಾಗ. ಹೇಸಿ ಮಾನವ ಜಲಮ ಇದು ಹೋಗುದು ಮಣ್ಣಾಗ. ಏ ದಾನ ಧರ್ಮ ಮಾಡಿ ಪುಣ್ಯ ಹೈಕೊರಿ ಒಡಿಯಾಗ.
ಆನ ಧರ್ಮ ಮಾಡಿ ಪುಣ್ಯ ಹೈಕೊರಿ ಒಡಿಯಾಗ.
ಏ ದಾನ ಧರ್ಮ ಮಾಡಿ ಪುಣ್ಯ ಹೈಕೊರಿ ಒಡಿಯಾಗ. ಕತ್ತಿ ಹಂಗ ಯಪ್ಪ ಕತ್ತಿ ಹಂಗ ಮಾಡಿದ್ರ ಕರ್ಮ ಕಟ್ಟಗೋದು ಪದರಾಗ.
ಒಡಿಯ
ಕತ್ತಿ ಹಂಗ ಮಾಡಿದ್ರ ಕರ್ಮ ಕಟ್ಟಗೋದು ಪದರಾಗ.
ಏ ಬ್ಯಾಡ ಅಂದ ತಿರುಗಿ ತಿರುಗಿ ಬಂದ ಬರಾಗ, ಬ್ಯಾಡ ಅಂದ ತಿರುಗಿ ತಿರುಗಿ ಬಂದ ಬರಾಗ, ಬಂದ ಮ್ಯಾಲೆ ಉಳಿಯಬೇಕು ಮರ್ಯದಂತ ಜಾಗ, ಬಂದ ಮ್ಯಾಲೆ ಉಳಿಯಬೇಕು ಮರ್ಯದಂತ ಜಾಗ.
ಅಫಜಲಪುರ ತಾಲೂಕ ನಂದು ಜಾಹಿರ ನಾಡ ಮ್ಯಾಗ ರಮೇಶತ್ತ ಹಸ್ತ ಇಟ್ಟನ ಪಿಂಟುನ ಮ್ಯಾಳಿಗ. ಏ ಅಫಜಲಪುರ ತಾಲೂಕ ಅವಳಿಗೆ ಜಾಹಿರ ನಾಡ ಮ್ಯಾಗ ರೇವಣ್ಣ ಸಿದ್ಧ ಹಸ್ತ ಇಟ್ಟನ ಎಲ್ಲ ಜನರೀಗ. ಏ ಅಫಜಲಪುರ ಮಗಿ ಕವಿ ಬರದ ಕೊಟ್ಟ ಹಿಂಗ.
ಅಫಜಲಪುರ ಮಗಿ ಕವಿ ಬರೆದು ಕೊಟ್ಟ ಹಿಂಗ,
ಏ ಅಫಜಲಪುರ
ಮಗಿ ಕವಿ ಬರೆದು ಕೊಟ್ಟ ಹಿಂಗ.
ಆಹಾ ತಾಕತ್ತಿದ್ದರ ಆಹಾ ತಾಕತ್ತಿದರ ತಡಿರಿ ಎಂದು ಪಿಂಟುನ ಹಾಡಿಕೀಗ. ತಾಕತ್ತಿದರ ತಡಿರಿ ಎಂದು ಪಿಂಟುನ ಹಾಡಿಕೀಗ.
ತಿರುಗಿ ತಿರುಗಿ ಬಂದ ಬಲದಾಗ, ಬ್ಯಾಡ ಅಂದ ತಿರುಗಿ ತಿರುಗಿ ಬಂದ ಬಲದಾಗ, ಬಂದ ಮ್ಯಾಲೆ ಉಳಿಯಬೇಕು ಮರೆಯದಂತ ಜಾಗ, ಬಂದ ಮ್ಯಾಲೆ ಉಳಿಯಬೇಕು ಮರೆಯದಂತ ಜಾಗ.
ಏ ಹೌಳಿಗೆ ಊರ ಕೆಡ್ರಿ ಜಾಯಿರ ನಾಡ ಮ್ಯಾಗ, ಸಿದ್ದರಾಯ ಮುತ್ಯ ಹಸ್ತ ಇಟ್ಟನ ಹಾಡುವ ಹುಡುಗರಿಗ. ಗಿಡಗಿಡ ತಕ್ಕಿನ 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 ಸರಿಗ. ಆಹಾ ಚೌಳಿಗೆ ಆಹಾ ಅಫಜಲಪುರ ತಾಲೂಕ ನಂದು ಜಾಯಿರ ನಾಡ ಮ್ಯಾಗ, ಎಡ್ರಮಿಸಿತ್ತ ಹಸ್ತ ಎತ್ತನ ಪಿಂಟುನ ಮ್ಯಾಳಿಗ. ಏ ಅಫಜಲಪುರ
ಅಮಗಿ ಕವಿ ಬರೆದು ಕೊಟ್ಟ ಹಿಂಗ, ಅಫಜಲಪುರ ಅಮಗಿ ಕವಿ ಬರೆದು ಕೊಟ್ಟ ಹಿಂಗ,
ಹೋಗಿ ಮಾಸ್ತರ
ಬರೆದು ಕೊಟ್ಟ ಹಿಂಗ.
ಆಹಾ ತಾಕತ್ತಿದ್ದರ ನಿಂಬಲಿ ಸೊಕ್ಕಿದ್ರ ನಿಂಬಲಿ ಎತ್ತಿದ್ರ ಆಹಾ ತಾಕತ್ತಿದ್ದರ ತಡಿರಿ ಅಂದು ಪಿಂಟುನ ಹಾಡಿಕೀಗ, ತಾಕತ್ತಿದ್ದರ ತಡಿರಿ ಅಂದು ಪಿಂಟುನ ಹಾಡಿಕೀಗ.
ಹೊಡಿ ಹೊಡಿ ಹೊಡಿ. ಬ್ಯಾಡ ಅಂದ ತಿರುಗಿ ತಿರುಗಿ ಬಂದ ಬಲದಾಗ, ಬ್ಯಾಡ ಅಂದ ತಿರುಗಿ ತಿರುಗಿ ಬಂದ ಬಲದಾಗ, ಬಂದ ಮ್ಯಾಲೆ ಉಳಿಯಬೇಕು ಮರೆಯದಂತ ಜಾಗ, ಬಂದ ಮ್ಯಾಲೆ ಉಳಿಯಬೇಕು ಮರೆಯದಂತ ಜಾಗ.
ಆ ಆ.